ಹಾಯ್, ನಮಸ್ಕಾರ, ಹೇಗಿದ್ದೀರಾ? ಬಿಗ್ ಬಾಸ್ ನ ಡೆವಲಪ್ಮೆಂಟ್ ನಿಮ್ಮೆಲ್ರಿಗೂ ಗೊತ್ತಾಗಿದೆ. ಬಿಗ್ ಬಾಸ್ ಮನೆಗೆ ಬೀಗ ಹಾಕಿ ಹತ್ತತ್ರ ಹನ್ನೆರಡು ಗಂಟೆ ಕಳೆದಿದೆ. ಈಗ ಅನ್ನಿಸ್ಬೋದು ಎಲ್ಲಿದ್ದಾರೆ ಅವರು ಅಂದ್ರೆ, ಬೇರೆ ಒಂದು ಆ, ಖಾಸಗಿ ರೆಸಾರ್ಟ್ ನಲ್ಲಿ, ಈಗಲ್ಟನ್ ರೆಸಾರ್ಟ್ ಇದೆಯಲ್ಲ, ಅಲ್ಲಿ ಆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಗಳೆಲ್ಲ ಸ್ಟೇ ಆಗಿದ್ದಾರೆ ಅಂತ. ಇವತ್ತಿನ ಎಪಿಸೋಡ್ಗೂ ನಿಮ್ಗೇನ್ ಲಾಸ್ ಆಗಲ್ಲ, ಆಲ್ರೆಡಿ ಬ್ಯಾಕಪ್ ನ ನಿಮ್ ಮುಂದೆ ಇಡ್ತಾರೆ. ಆದ್ರೆ ವಿಷಯ ಅದಲ್ಲ. ಏಕಾಏಕಿ ಇವಾಗ ಹೋಗಿ ಸ್ಟ್ರೈಕ್ ಮಾಡ್ತಾರೆ. ಆ ಈಗ ಒಂದೊಂದೂವರೆ ಗಂಟೆಗೆ ಬಾಗ್ಲಾಕ್ಬೇಕು ಅಂತ ಅಂತಹ ದೊಡ್ಡ ಬಿಗ್ ಬಾಸ್ ಶೋನೆ ಬಾಗ್ಲು ಹಾಕಿಸ್ತಾರೆ ಅಂದ್ರೆ ಇದು ಕೇವಲ ಲೀಗಲ್ ಆಗಿ ಫೈಟ್ ಆಗ್ತಿರೋದಲ್ಲ, ರಾಜಕೀಯ ಲೀಡರ್ಸ್ ಇಬ್ಬರ ನಡುವಿನ ಕಿತ್ತಾಟ ಅಂತ ಕೂಡ ಹೇಳ್ತಾ ಇದ್ದಾರೆ. ಇದನ್ನ ಹೇಳ್ತಾ ಇರೋದು ಬೇರೆ ಯಾರೂ ಅಲ್ಲ, ಆ ಬಿಗ್ ಬಾಸ್ ಮನೆಗೆ ಹೋಗಿ ಬಂದಿರೋ ಪ್ರಶಾಂತ್ ಸಂಬರ್ಗಿ ಒಂದು ಫೈರಿಂಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಾಗಾದ್ರೆ ಬಿಗ್ ಬಾಸ್ ಮುಂದಕ್ಕೆ ಏನಾಗುತ್ತೆ? ಕಳೆದ ಬಾರಿಯೂ ಇಂಥದ್ದೇ ಒಂದು ಲೀಗಲ್ ಇಶ್ಯೂಸ್ ನ ಎದುರಿಸಿತ್ತು. ಏನಂದ್ರೆ ಆ ಹುಲಿ ಉಗ್ರಿದೆ ಅಂದ್ಕೊಂಡು ಏಕಾಏಕಿ ಹ್ಮ್ ಆ ಆಫೀಸರ್ಸ್ಗಳು ಬಿಗ್ ಬಾಸ್ ಮನೆ ಒಳಗೆ ಹೋಗಿದ್ರು. ಈ ಸಲ ನೋಡಿದ್ರೆ ಬಿಗ್ ಬಾಸ್ ಮನೆಗೆ ಬೀಗ. ಈ ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂದಿದ್ರಲ್ಲ ಡಿ ಕೆ ಶಿವಕುಮಾರ್, ಇದು ಆಲ್ರೆಡಿ ಜಾರಿಗೆ ಬಂದಿದ್ಯಾ? ಹಾಗಾದ್ರೆ ಯಾರ ಮೇಲಿನ ಸೇಡು? ಇಂಥದೆಲ್ಲವೂ ಚರ್ಚೆ ಆಗ್ತಾ ಇದೆ. ಇದನ್ನ ಡೀಟೇಲ್ಡ್ ಆಗಿ ನಾನು ಹೇಳ್ತಾ ಹೋಗ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ ಅಂಡ್ ನಿಮ್ಮ ಅನಿಸಿಕೆ ಏನನ್ನಿಸ್ತು ಅನ್ನೋದನ್ನ ಕೂಡ ಹೇಳಿ. ಸೊ ಶುರು ಮಾಡೋಣ ವಿಡಿಯೋನ. ಬಿಗ್ ಬಾಸ್ ಮನೆಗೆ ಬೀಗ ಬಿದ್ದಿರೋದು ನಿಮ್ಮೆಲ್ರಿಗೂ ಗೊತ್ತಿದೆ. ಆದ್ರೆ ಬೀಗ ಯಾಕೆ ಬಿತ್ತು ಅಂಡ್ ಈಗ ಅವ್ರು ಏನ್ ಮಾಡ್ತಾ ಇದಾರೆ, ಎಲ್ಲಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನಾನು ಹೇಳ್ತಾ ಹೋಗ್ತೀನಿ. ನೋಡಿ, ಸೀಸನ್ ಹನ್ನೆರಡು ಇನ್ನೇನ್ ಮುಗ್ದೇ ಹೋಯ್ತು ಅಂತ ಇದ್ರು, ಅಷ್ಟೊತ್ತಿಗೆ ಒಂದು ಟ್ವಿಸ್ಟ್ ಸಿಕ್ತು. ನಮಗ್ ಸಿಕ್ಕಿರೋ ಮಾಹಿತಿ ಪ್ರಕಾರ ಅವ್ರನ್ನ ಈಗಲ್ಟನ್ ರೆಸಾರ್ಟ್, ಬಿಡದಿ ಹತ್ರನೇ ಇರೋದು ಅದು, ಅಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ ಅಂತ. ಬಿಗ್ ಬಾಸ್ ಟೀಮ್ ಅವರು ಕೂಡ ಆ, ಸದ್ಯ ಕೋರ್ಟ್ ಮೆಟ್ಟಿಲೇ ಇರ್ತಾರಂತೆ. ಆ, ಇನ್ನೇನ್ ಕೆಲವೇ ದಿನ ಬಿಡದಿ ಅದೇ ಸ್ಟುಡಿಯೋಗೆ ವಾಪಸ್ ಮರಳ್ತಾರೆ ಅನ್ನೋ ಮಾಹಿತಿ ನಮಗ್ ಸದ್ಯಕ್ಕೆ ಸಿಗ್ತಾ ಇದೆ. ಒಂದ್ ವಾರ ಆಗ್ಬೋದು ಅಥವಾ ಇನ್ನೊಂದೆರಡು ದಿನ ಹೆಚ್ಚು ಕಡಿಮೆ ಆಗ್ಬೋದು. ಈ ನಡುವೆ ಬಿಗ್ ಬಾಸ್ಗೆ ಹೋಗಿ ಬಂದಂತಹ ಮಾಜಿ ಸ್ಪರ್ಧಿ ಪ್ರಶಾಂತ್ ಸಂಬರ್ಗಿ ಸ್ಟೇಟ್ಮೆಂಟ್ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಏನಂತ, ಈ ಬಿಗ್ ಬಾಸ್ ನಡೀತಾ ಇದ್ದ ಜಾಗದ ಮೇಲೆ ರಾಮನಗರ ಜಿಲ್ಲಾಡಳಿತ ನಿನ್ನೆ ರೈಡ್ ಮಾಡಿದ್ರು, ಆ ಬಿಗ್ ಬಾಸ್ ಮನೆಗೆ ಬೀಗ ಹಾಕಿದ್ರು, ಶೋ ಸ್ಟಾಪ್ ಆಗಿದೆ. ಇದ್ರ ಹಿಂದೆ ರಾಜಕೀಯದ ಷಡ್ಯಂತ್ರ ಇದೆ. ಇದು ಸಂಬರ್ಗಿ ಸ್ಟೇಟ್ಮೆಂಟ್. ಇದು ನಟ್ಟು ಬೋಲ್ಟು ಪ್ರತಿಫಲ ಇದು ಅಂತ ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿ ಪ್ರಶಾಂತ್ ಸಂಬರ್ಗಿ ಇದೀಗ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ನೋಡಿ, ಕಳೆದ ವರ್ಷ ಬಿಗ್ ಬಾಸ್ ಸೀಸನ್ ನಡೆಯುವಾಗ್ಲೂ ಕೂಡ ಒಂದು ಹುಲಿ ಉಗುರಿನ ಕೇಸ್ ಆಯಿತು, ಆ ದೊಡ್ಡ ರಂಪ ಆಗಿತ್ತು. ಇದು ಕಾಂಗ್ರೆಸ್ ಸರ್ಕಾರ ಯಾರನ್ನೋ ಒಬ್ರನ್ನ ಗುರಿಯಾಗಿಸ್ಕೊಂಡು ಹಿಂಗ್ ಮಾಡ್ತಾ ಇದೆ ಅನ್ನೋ ಆರೋಪ. ಇನ್ನು ಈ ಜಾಲಿವುಡ್ ಸ್ಟುಡಿಯೋ ಇತ್ತಲ್ಲ, ಅಂದ್ರೆ ಬಿಗ್ ಬಾಸ್ ಮನೆ ಸೆಟ್ ಮಾಡಿದ್ರಲ್ಲ, ಆ ಸ್ಟುಡಿಯೋ ಇರೋ ಜಾಗದ ಮಾಲೀಕರು ಜೆ ಡಿ ಎಸ್ ನ ಕೇಂದ್ರ ಸಚಿವರಿಗೆ ಹತ್ತಿರದ ಸಂಬಂಧಿ, ಹತ್ತಿರದ ವ್ಯಕ್ತಿ ಅಂತ ಇದ್ದಾರೆ. ಹೀಗಾಗಿ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಲಾಗಿದೆ ಅನ್ನೋ ಮಾಹಿತಿ ಕೂಡ ಇದೆ. ಇನ್ನು ನಿನ್ನೆ ಸಂಜೆ ಬಿಗ್ ಬಾಸ್ ಮನೆಗೆ ಬೀಗ ಹಾಕ್ತಾ ಇದ್ದಂತೆ ಬಿಗ್ ಬಾಸ್ ನ ಆಯೋಜಕರು ಸುಮಾರು ಹನ್ನೆರಡರಿಂದ ಹದಿಮೂರು ಕಾರ್ಗಳನ್ನ ರೆಡಿ ಮಾಡ್ಕೊಂಡು ಅಲ್ಲಿದ್ದ ಹದಿನೇಳು ಜನ ಕಂಟೆಸ್ಟೆಂಟ್ ಗಳನ್ನ ಈಗಲ್ ಟನ್ ರೆಸಾರ್ಟ್ಗೆ ಶಿಫ್ಟ್ ಮಾಡಿದ್ದಾರೆ. ಜಾಲಿವುಡ್ ನಿಂದ ನೇರವಾಗಿ ಬಿಡದಿ ಬಳಿರುವ ಈಗಲ್ ಟನ್ ರೆಸಾರ್ಟ್ಗೆ ಅವರೆಲ್ಲರನ್ನೂ ಕರ್ಕೊಂಡು ಹೋಗಿದ್ದಾರೆ. ಸುಮಾರು ಒಂದು ಹದಿನೈದು ರೂಮ್ ಗಳನ್ನ ಬುಕ್ ಮಾಡಿದ್ದಾರೆ. ಇಲ್ಲೇ ಒಂದಷ್ಟು ದಿನ ಕಾಲ ಕಳೀತಾರೆ. ಕೋರ್ಟ್ ಅಲ್ಲಿ ಏನಾಗುತ್ತೆ ನೋಡ್ಕೊಂಡು ವಾಪಸ್ ಹಳೆಯ ಜಾಲಿವುಡ್ ಸ್ಟುಡಿಯೋದಲ್ಲಿದ್ದಂತಹ ಬಿಗ್ ಬಾಸ್ ಮನೆಗೆ ಮರಳ್ತಾರೆ ಅನ್ನೋ ಮಾಹಿತಿ ಇದೆ. ಆದ್ರೆ ಇಡೀ ಸ್ಟುಡಿಯೋ ಸೆಟಪ್ ಮಾಡೋದು ಅಷ್ಟೊಂದು ಸುಲಭ ಅಲ್ಲ ಯಾವ್ದೋ ರೆಸಾರ್ಟ್ಗೆ ಹೋಗಿ. ಯಾಕಂದ್ರೆ ಈಗಿರೋ ಬಿಗ್ ಬಾಸ್ ಸೆಟ್ ಅನ್ನ ಮತ್ತೆ ಪುನರ್ ನಿರ್ಮಾಣ ಮಾಡ್ತಾರೆ ಬೇರೆ ಕಡೆಗೆ, ಅಥವಾ ಆ ರೆಸಾರ್ಟ್ ಅನ್ನೇ ಸೆಟ್ ರೀತಿಯಲ್ಲಿ ಮಾಡ್ತಾರೆ ಅಂದ್ರೆ ಏನಿಲ್ಲ ಅಂದ್ರೂ ಕಡಿಮೆ ಅಂದ್ರೂ ಒಂದ್ ಎರಡರಿಂದ ಮೂರ್ ತಿಂಗಳು ಬೇಕಾಗತ್ತೆ. ಹಾಗಾಗಿ ಈಗ ಏನ್ ಮಾಡ್ತಾರೆ, ಎರಡು ಮೂರ್ ದಿನ ಹೇಗ್ ಆಟ ಆಡಿಸ್ತಾರೆ ಬಿಗ್ ಬಾಸ್, ಒಂದಷ್ಟು ದಿನ ನಮ್ಗೆ ನೋಡಕ್ ಸಿಗಲ್ವಾ? ಈ ಅನುಮಾನಗಳಂತೂ ಇದಾವೆ. ಯಾಕಂದ್ರೆ ಇವತ್ತು ಕೂಡ ನಿಮ್ಗೆ ಏನ್ ಲಾಸ್ ಇಲ್ಲ, ಹಳೆಯ ಬ್ಯಾಕಪ್ನೇ ಇವತ್ತು ನಿಮ್ಗೆ ಪ್ಲೇ ಮಾಡ್ತಾರೆ. ಆದ್ರೆ ನಾಳೆ ನಾಡಿದ್ದಿಗೆ ಏನ್ ಮಾಡ್ತಾರೆ ಅನ್ನೋದೇ ಕುತೂಹಲ, ಕಾದ್ ನೋಡೋಣ. ಆದ್ರೆ ವಿಪರ್ಯಾಸ ಏನಪ್ಪಾ ಅಂದ್ರೆ ಬಿಗ್ ಬಾಸ್ ಕೇವಲ ಮನರಂಜನೆಯ ಆಟ ಆಗಿತ್ತು ನಮ್ಮೆಲ್ರಿಗೂ, ಆದ್ರೆ ಈಗ ಅದಕ್ಕೆ ಪೊಲಿಟಿಕಲ್ ಟಚ್ ಸಿಗ್ತಾ ಇದೆ. ಆ ಆರೋಪ ಮಾಡಿರೋದು ಸಂಬರ್ಗಿ ಅವರು, ಇದೆಷ್ಟರ ಮಟ್ಟಿಗೆ ನಿಜ, ಡಿ ಕೆ ಶಿವಕುಮಾರ್ ಇದಕ್ಕೆ ಏನಂತಾರೆ ಕಾದು ನೋಡ್ಬೇಕು. ಅಂಡ್ ಈ ವಿಡಿಯೋ ನಿಮ್ಗೆ ಏನ್ ಅನ್ನಿಸ್ತು ಕಾಮೆಂಟ್ ಹಾಕಿ. ಇದರಿಂದ ರಾಜಕೀಯ ಷಡ್ಯಂತ್ರ ಇದ್ರೆ ಮನರಂಜನೆ ಆಟ ಅಂತ ಹೆಂಗ್ ಅನ್ನಿಸ್ಕೊಳ್ಳುತ್ತೆ, ನಿಮ್ಮ ಅಭಿಪ್ರಾಯ ಏನು? ಅದರ ಜೊತೆಗೆ ಚಾನೆಲ್ನ ಈಗ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ, ಮತ್ತೆ ಸಿಗೋಣ.